ಸಾಮಾಜಿಕ ಜಾಲತಾಣದಲ್ಲಿ ಪೊಸ್ಟರ್ ಹರಿಬಿಟ್ಟಿದ್ದ ಕಿಡಿಗೇಡಿಗಳ ವಿರುದ್ಧ ಪದ್ಮರಾಜ ಪೂಜಾರಿ ದೈವಗಳಲ್ಲಿ ಮೊರೆ ಇಟ್ಟಿದ್ದಾರೆ. ಕೋಳಿ ಅಂಕ ನಿಲ್ಲಿಸಲು ಪದ್ಮರಾಜ್ ಪೂಜಾರಿ ಬೆಂಬಲ ನೀಡಿದ್ದಾರೆ ಎಂಬ ಪೋಸ್ಟರ್ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡುತ್ತಿದೆ. ಗರೋಡಿ ಜಾತ್ರೋತ್ಸವದಲ್ಲಿ ಕಿಡಿಗೇಡಿಗಳನ್ನ ದೈವಗಳು ಶಿಕ್ಷಿಸಲಿ ಎಂದು ಪದ್ಮರಾಜ್ ಪೂಜಾರಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ.
ಪವಿತ್ರವಾದಂತಹ ಬ್ರಹ್ಮ ಬೈದರ್ಕಳ ಗರಡಿ ಕ್ಷೇತ್ರದಲ್ಲಿ ಜಾತ್ರಾ ಮಹೋತ್ಸವ ಬಹಳ ಸಂಭ್ರಮದಿಂದ ನಡೆಯುತ್ತಿದೆ. ಈ ಒಂದು ಇಂತಹ ಸಮಯದಲ್ಲಿ ಇವತ್ತು ದೇಶ ವಿದೇಶಗಳಿಂದ ಭಕ್ತರು ಇಲ್ಲಿಗೆ ಆಗಮಿಸುತ್ತಿದ್ದಾರೆ. ಇಂತಹ ಸಮಯದಲ್ಲಿ ಬಹುಶಃ ಈ ಬಾರಿ ಒಂದು ಮೊನ್ನೆ ದಿವಸ ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಕೋಳಿ ಅಂಕಣ ನಡೀತಾ ಇತ್ತು. ಈ ಕೋಳಿ ಅಂಕಣ ನಡೆಯದ ಹಾಗೆ ಪೊಲೀಸ್ನವರ ಬಲಪ್ರಹಾರ ಮಾಡಿಸಿ ಪದ್ಮರಾಜ್ ಇದನ್ನು ನಿಲ್ಲಿಸಿದ್ದಾರೆ ಅನ್ನುವಂಥ ಒಂದು ಅಪಪ್ರಚಾರದ ಪೋಸ್ಟರ್ ಅನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಳಿದು ಹರಿದು ಬಿಟ್ಟಿದ್ದರು. ಇದರ ಯಾವ ಈ ಕೋಳಿ ಅಂಕಣದ ಬಗ್ಗೆ ಇದನ್ನು ಮಾಡುವುದನ್ನಾಗ್ಲಿ ನಿಲ್ಲುವುದರಲ್ಲಾಗ್ಲಿ ನನ್ನದು ಯಾವುದು ಕೂಡ ಪಾತ್ರ ಇರಲಿಲ್ಲ. ಈ ತರ ಅಪಚಾರ ಮಾಡಿ ತೇಜೋವಧೆ ಮಾಡಿರುವಂತಹ ಕೆಲಸವನ್ನು ಮಾಡಿದಂತಹ ಯಾರು ವ್ಯಕ್ತಿಗಳಿದ್ದಾರೆ ಅವರಿಗೆ ಒಳ್ಳೆಯ ಬುದ್ಧಿಯನ್ನು ಆ ಬ್ರಹ್ಮ ಬೈದರು ಕರುಣಿಸಬೇಕಾಗಿ ವಿಶೇಷ ಪ್ರಾರ್ಥನೆಯನ್ನು ಈ ಕ್ಷೇತ್ರದಲ್ಲಿ ಇವತ್ತು ಸಲ್ಲಿಸ್ತೇನೆ ಅನ್ನುವಂತಹ ಮಾತನ್ನು ನಾನು ಹೇಳಿದ್ದೆ. ಆ ಪ್ರಕಾರ ಇವತ್ತು ಈ ಸನ್ನಿಧಿಗೆ ಬಂದು ಈ ಸಾನ್ನಿಧ್ಯದಲ್ಲಿ ಇವತ್ತು ನಮ್ಮ ಬ್ರಹ್ಮ ಬೈದರ್ಕಳ ಕ್ಷೇತ್ರದ ಅಧ್ಯಕ್ಷರಾದಂತಹ ಚಿತ್ತರಂಜನ್ ಗರೋಡಿ ಅವರಿದ್ರು. ಹಾಗೆಯೇ ಆಡಳಿತ ಸಮಿತಿಯ ಟ್ರಸ್ಟಿಗಳಾದಂತಹ ದೇವರಾಜ್ರವರು, ಚಂದ್ರನಾಥ್ರವರು, ಹಾಗೆ ಅರ್ಚಕ ವೃಂದದವರು, ನಮ್ಮ ಕುದ್ರೋಳಿ ಕ್ಷೇತ್ರದ ಅಧ್ಯಕ್ಷರಾದಂತಹ ಜಯರಾಜ್ ಎಚ್ ಸೋಮಸುಂದರಮ್ಮರವರು, ಹಾಗೆ ನಮ್ಮ ಬಂಟ್ವಾಳ ಬಿಲ್ಲವ ಸಂಘದ ಅಧ್ಯಕ್ಷರಾದಂತಹ ಭುವನೇಶ್ವರ್ ಪಚ್ಚಿನಡ್ಕ, ಇವರೆಲ್ಲರೂ ಇರುವಂತಹ ಸಮ ಇವರ ಸಮ್ಮುಖದಲ್ಲಿ ಇಂಥ ಕೆಲಸಗಳನ್ನು ನಾನು ಯಾವತ್ತೂ ಮಾಡಲೂ ಇಲ್ಲ, ಮುಂದೆ ಕೂಡ ಮಾಡುವುದಿಲ್ಲ. ಇಂಥ ಅಪಪ್ರಚಾರಗಳನ್ನು ಮಾಡುವಂತಹ ಯಾರು ವ್ಯಕ್ತಿಗಳಿದ್ದಾರೆ, ಇಂಥ ವಿಕೃತ ಮನಸ್ಸಿನವರಿಗೆ ಆ ಕೋಟಿ ಚೆನ್ನಯ್ಯರ್ ಬ್ರಹ್ಮ ಬೈದರ್ಗಳು ಒಳ್ಳೆಯ ಬುದ್ಧಿಯನ್ನು ಕರುಣಿಸಬೇಕು. ಹಾಗೆ ಅವರೊಟ್ಟಿಗೆ ಸೇರಿಕೊಂಡಿರುವಂತಹ ಜನಗಳಿಗೂ ಒಳ್ಳೆಯ ಬುದ್ಧಿಯನ್ನು ಕರುಣಿಸಲಿ ಅಂತ ವಿಶೇಷ ಪ್ರಾರ್ಥನೆಯನ್ನು ಇಲ್ಲಿ ಸಲ್ಲಿಸಿರುತ್ತೆ.